ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ನಾನು ಸತೀಶ್ ಮದ್ರಿ. ಇವತ್ತು ಈ ಸೇಡಂ ತಾಲೂಕದಲ್ಲಿ ಇರುವಂಥ ಮೂತಕ್ಪಲ್ಲಿಯಲ್ಲಿ ನೆಲೆಸಿರುವಂಥ ಬಲಭೀಮಸೇನನ ಒಂದು ರಥೋತ್ಸವವನ್ನು ನಿಮ್ಮ ಮುಂದೆ ಈ ಒಂದು ವಿಡಿಯೋ ಮುಖಾಂತರ ತರ್ತಾ ಇದ್ದೇನೆ. ನೀವು ಈ ಒಂದು ವಿಡಿಯೋವನ್ನು ನೋಡಿ ಪುನೀತರಾಗ್ತೀರಿ ಅಂತೇಳಿ ನನ್ನ ಆಸೆ. ಈಗ ತಾನೇ ರಥೋತ್ಸವ ಪ್ರಾರಂಭವಾಗಿದೆ. ಈ ಒಂದು ರಥೋತ್ಸವ ನೋಡುತ್ತಲೇ ಈ ಒಂದು ಪ್ರದೇಶದಲ್ಲಿ ಬಲಭೀಮಸೇನನು ಬಂದು ನೆಲೆಸಿ ಈ ಒಂದು ಜನರಿಗೆ ತಮ್ಮ ಒಂದು ದರ್ಶನವನ್ನು ನೀಡಿರುವಂಥ ಒಂದು ಪುರಾಣ ಕಥೆಯನ್ನು ನಿಮ್ಮ ಮುಂದೆ ತರಬೇಕಂತೇಳಿ ನನ್ನ ಆಸೆ. ಈ ಒಂದು ಕಥೆಯು ಸುಮಾರು 5000 ವರ್ಷಗಳ ಹಿಂದಿನ ಕಥೆ ಇದು. ದ್ವಾಪರ ಯುಗ ಮುಗಿದು ಕಲಿಯುಗ ಪ್ರಾರಂಭವಾಗುವಂತಹ ಒಂದು ಹಂತದಲ್ಲಿ ತನ್ನ ದ್ವಾಪರ ಯುಗದಲ್ಲಿ ಬಲಭೀಮಸೇನನ ಅವತಾರವನ್ನು ಮುಗಿಸಿಕೊಂಡು ಕಲಿಯುಗ ಪ್ರಾರಂಭವಾಗ್ತಾ ಇದೆ ಅನ್ನುವಂಥ ಒಂದು ಸಂದರ್ಭದಲ್ಲಿ ತಿರುಪತಿಯಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ, ನಮ್ಮ ಎಲ್ಲರ ಅಪ್ಪ ತಿರುಪತಿ ತಿಮ್ಮಪ್ಪನ ಒಂದು ಮದುವೆಗೆ ಎಲ್ಲ ದೇವತೆಗಳಿಗೆ ಆಮಂತ್ರಣ ಸಿಗ್ತದೆ. ಆ ಒಂದು ಮದುವೆಗೆ ಹನುಮಂತನಿಗೂ ಆಮಂತ್ರಣ ಸಿಕ್ಕಿದ ಕಾರಣ ಅವರು ವಾಯು ಮಾರ್ಗದಲ್ಲಿ ತಿರುಪತಿಗೆ ಹೋಗುವಂತಹ ಸಂದರ್ಭದಲ್ಲಿ ಈ ಒಂದು ಭಾಗದಲ್ಲಿ ಋಷಿಮುನಿಗಳು ಹನುಮಂತನನ್ನು ಕುರಿತು ಒಂದು ತಪಸ್ಸನ್ನು ಆಚರಿಸುವಂಥ ಒಂದು ಅವರ ಒಂದು ಬೇಡಿಕೆಯನ್ನು ಈಡೇರಿಸಲು ಆ ತಪಸ್ಸನ್ನು ನೋಡಿ ಶ್ರೀ ಹನುಮಂತನು ಇಳಿದು ಬಂದು ಈ ಒಂದು ಪ್ರದೇಶದಲ್ಲಿ ಇಳಿದು ಆ ಋಷಿಮುನಿಗಳಿಗೆ ಕೇಳಿದ, ನೀವು ಯಾವುದಕ್ಕಾಗಿ ತಪಸ್ಸನ್ನು ಆಚರಿಸ್ತಾ ಇದ್ದೀರಿ, ನಿಮ್ಮ ನಿಮ್ಮ ದುಃಖ ಏನಿದೆ, ನಿಮ್ಮ ನೋವು ಏನಿದೆ, ನಿಮ್ಮ ನಲಿವೇನಿದೆ ಅಂತೇಳಿ ಅವರಲ್ಲಿ ಕೇಳಿದಾಗ ಆ ಋಷಿಮುನಿಗಳು ಹೇಳ್ತಾರೆ, ಈ ಒಂದು ಪ್ರದೇಶದಲ್ಲಿ ನೀವು ನೆಲೆಸಿ ಈ ಒಂದು ಪ್ರದೇಶದ ಜನರಿಗೆ ನಿಮ್ಮ ದರ್ಶನ ಭಾಗ್ಯವನ್ನು ಕೊಡಬೇಕು ಮತ್ತು ಅದೇ ರೀತಿಯಾಗಿ ಈ ಒಂದು ಭಾಗವನ್ನು ನೀವು ನೋಡಿಕೊಳ್ಬೇಕು, ನಿಮ್ಮ ಒಂದು ಭಾಗ್ಯ ಎಲ್ಲರಿಗೂ ಸಿಗಬೇಕು ಅಂತೇಳಿ ಅವರು ಹೇಳಿದಾಗ, ಆಯಿತು, ಈಗ ನಾನು ಒಂದು ಕಾರ್ಯಕ್ಕೆ ಹೊಂಟಿದ್ದೇನೆ, ಆ ಕಾರ್ಯ ಮುಗಿಸ್ಕೊಂಡು ಬಂದ ನಂತರ ನಾನು ಈ ಕೆಲಸವನ್ನು ಮಾಡುತ್ತೇನೆ ಅಂತೇಳಿ ಅವರಿಗೆ ಮಾತು ಕೊಟ್ಟು ಆ ಋಷಿಮುನಿಗಳ ಜೊತೆಯಲ್ಲಿ, ನೂರಾರು ಋಷಿಮುನಿಗಳ ಜೊತೆಯಲ್ಲಿ ಅವರು ತಿರುಪತಿಗೆ, ಈಗಿರುವಂಥ ತಿರುಮಲಕ್ಕೆ ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಎಲ್ಲ ಮದುವೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ, ಎಲ್ಲ ಮದುವೆ ಎಲ್ಲ ಮುಗಿದ್ಮೇಲೆ ಎಲ್ಲ ಅಲ್ಲಿರುವಂಥ ತಿರುಮಲದಲ್ಲಿರುವಂಥ ಎಲ್ಲ ಅವರ ಭಕ್ತರು ಎಲ್ಲ ಕಲಿಯುಗದ ಪ್ರತ್ಯಕ್ಷ ದೇವನು ನೀನು ಶ್ರೀನಿವಾಸ ವೆಂಕಟೇಶ, ನಮ್ಮಪ್ಪ ತಿಮ್ಮಪ್ಪ, ನೀನು ಇಲ್ಲೇ ಇದ್ದು ಈ ಒಂದು ಭಾಗವನ್ನು ನೋಡ್ಕೊಳ್ಬೇಕು. ನೀನು ಇಲ್ಲಿ ಬಿಟ್ಟು ಲಕ್ಷ್ಮೀ ಸಮೇತವಾಗಿ ವೈಕುಂಠಕ್ಕೆ ಹೋದರೆ ಈ ಒಂದು ಭಾಗ ನೋಡಿಕೊಳ್ಳುವಂಥವ್ರು ಯಾರು ಇರುವುದಿಲ್ಲ ಅಂತೇಳಿ ಕೇಳಿದಾಗ, ಆಯ್ತು, ನಾನು ಇಲ್ಲೇ ಸ್ವಯಂಭೂವಾಗಿ ನಾನು ಇಲ್ಲೇ ಇದ್ದು ಈ ಒಂದು ಭಾಗವನ್ನು ನೋಡಿಕೊಳ್ತೇನೆ ಅಂತೇಳಿ ಅವರಿಗೆ ಭಾಗ್ಯವನ್ನು ಕೊಟ್ಟರು ಅಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯವರು. ಅದೇ ರೀತಿಯಾಗಿ ಇಲ್ಲಿರುವಂಥ ಋಷಿಮುನಿಗಳು ಹನುಮಂತನನ್ನು ಅದೇ ರೀತಿಯಾಗಿ ಕೇಳಿದ್ರು, ನೀವು ಇಲ್ಲಿ ಈ ಭಾಗದಲ್ಲಿ ನೆಲೆಸಿ ಈ ಒಂದು ಭಾಗವನ್ನು ನೀವು ಉದ್ಧಾರ ಮಾಡಬೇಕು ಮತ್ತು ಜನರಿಗೆ ಅಭಯವನ್ನು ನೀಡಬೇಕು ಇಲ್ಲಿ ನೆಲೆಸಿ ಅಂತೇಳಿ ಕೇಳಿಕೊಂಡಾಗ, ಆಗ ಹನುಮಂತನು ಋಷಿಮುನಿಗಳ ಜೊತೆಯಲ್ಲಿ ಈ ಭಾಗದಲ್ಲಿ ಬಂದು ಆ ಋಷಿಮುನಿಗಳಿಗೆ ನಾನು ಹೇಳಿದ್ರು, ನಾನು ಈ ಒಂದು ಭಾಗದಲ್ಲಿ ಸ್ವಯಂಭೂವಾಗಿ ನಾನು ನೆಲೆಸುತ್ತೇನೆ, ಒಂದು ಕಲ್ಲಿನಲ್ಲಿ ನಾನು ನೆಲೆಸುತ್ತೇನೆ. ಆ ಕಲ್ಲಿನಲ್ಲಿ ನೀವು ಪ್ರತಿನಿತ್ಯ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡಿ ಪುನೀತರಾಗ್ತೀರಿ. ಈ ಒಂದು ಭಾಗವು ವನದ ಗಿಡದ ಒಂದು ವನವಾಗಿರುವುದರಿಂದ ಈ ಒಂದು ಭಾಗಕ್ಕೆ ಮೋತುಕಪಲ್ಲಿ ಅಂತೇಳಿ ಹೆಸರು ಬರಲು ಕಾರಣ ಆಗ್ತದೆ ಅಂತ ಹೇಳಿದ್ರು. ಆಮೇಲೆ ಮತ್ತೆ ನಾನು ನಿಮಗೆಲ್ಲ ಈ ಒಂದು ಸ್ವಯಂಭೂ ವಿಗ್ರಹದ ರೂಪದಲ್ಲಿ ನಿಮಗೆ ದರ್ಶನವನ್ನು ಕೊಡ್ತೀನಿ ಅಂತೇಳಿ ಅವರು ಅವರಿಗೆ ಅಭಯ ನೀಡಿ ಅವರಿಗೆ ಆ ಒಂದು ಕಲ್ಲಿನಲ್ಲಿ ಸ್ವಯಂಭೂವಾಗಿ ನೆಲೆಸಿ ದರ್ಶನವನ್ನು ಕೊಟ್ಟು ಅಲ್ಲಿಂದ ಅವರು ಹೋದ್ರು. ಆಮೇಲೆ ಎಲ್ಲ ಋಷಿಮುನಿಗಳು ಆ ಒಂದು ಮೂರ್ತಿಗೆ ದಿನಾಲು ಪೂಜೆ ಅರ್ಚನೆಗಳನ್ನ ಮಾಡ್ತಾ ಇದ್ರು. ಮಾಡಿದ ನಂತರ ಸ್ವಲ್ಪ ದಿನಗಳಾದ್ಮೇಲೆ ಋಷಿಮುನಿಗಳ ಮುಂದೆ ಆ ಒಂದು ಭಾಗದಲ್ಲಿ ಯಾವ ದೇವರಿಗೆ ಯಾರು ಅರ್ಚನೆ ಪೂಜೆ ಮಾಡುವಂಥವ್ರು ಯಾರು ಇರ್ಲಾರ್ದ ಕಾರಣಕ್ಕಾಗಿ ಮುಂದೊಂದು ದಿನ ಆ ಒಂದು ಮೂರ್ತಿ ಕಲ್ಲು ಮಣ್ಣಿನಿಂದ ಮುಚ್ಚಿ ಹೋಯಿತು. ಆ ಮುಚ್ಚಿ ಹೋದಂಥ ಸಂದರ್ಭ ಸುಮಾರು ಒಂದು 300ರಿಂದ 400 ವರ್ಷಗಳ ಹಿಂದೆ ಮತ್ತೆ ಅದು ಬೆಳಕಿಗೆ ಬಂತು. ಯಾವ ರೀತಿ ಅಂದ್ರೆ, ಆ ಒಂದು ವಿಗ್ರಹ ರೂಪದಲ್ಲಿರುವಂಥ ಹನುಮಂತನು ಈ ಒಂದು ಭಾಗದಲ್ಲಿ ಆ 300 ವರ್ಷಗಳ ಹಿಂದೆ ಆಳ್ವಿಕೆ ಮಾಡ್ತಿರುವಂಥ ನಮ್ಮ ಕರ್ನಾಟಕದ ಚಾಲುಕ್ಯರ ಅರಸರಾಗಿರುವಂಥ ವಿಕ್ರಮಾದಿತ್ಯನು ಆಳ್ವಿಕೆಯನ್ನು ಮಾಡ್ತಾ ಇದ್ದನು. ಆ ಒಂದು ಸಂದರ್ಭದಲ್ಲಿ ಈ ಒಂದು ಭಾಗದಲ್ಲಿ 10 ಹಳ್ಳಿಗಳಿಗೆ ಒಬ್ಬನು ದಂಡನಾಯಕ ಅಂತೇಳಿ ನೇಮಿಸಿದ್ರು. ಆ ದಂಡನಾಯಕನ ಹೆಸರು ಲಕ್ಷ್ಮಣಪ್ಪ. ಅವರಿಗೆ ಸಂತಾನ ಭಾಗ್ಯವಾಗಿರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಹನುಮಂತನು ಅವರ ಕನಸಿನಲ್ಲಿ ಹೋಗಿ, ನಾನು ನಿನಗೆ ಸಂತಾನ ಭಾಗ್ಯವನ್ನು ಕೊಡ್ತೀನಿ. ನಾನು ಈ ಮೋತುಗವನದಲ್ಲಿ ನಾನು ಕಲ್ಲು ಮಣ್ಣಿನಿಂದ ಎಲ್ಲ ಮುಚ್ಚೋಗಿದ್ದೀನಿ, ನನ್ನನ್ನು ಹೊರತೆಗೆದು ಗರ್ಭಗುಡಿಯನ್ನು ಕಟ್ಟಿಸು ಅಂತೇಳಿ ಅವರಲ್ಲಿ ಹೇಳಿದಾಗ ಲಕ್ಷ್ಮಣಪ್ಪನವರು ಬಂದು ಮೋತುಗವನದಲ್ಲಿ ಹುಡುಕಿದಾಗ ಆ ಒಂದು ಮೂರ್ತಿಯ ಒಂದು ದರ್ಶನ ಆಗ್ತದೆ. ಆ ಮೂರ್ತಿಯನ್ನು ಹೊರತೆಗೆದು ಅಲ್ಲಿ ಗರ್ಭಗುಡಿಯನ್ನು ಕಟ್ಟಿಸಲಾಗ್ತದೆ. ಗರ್ಭಗುಡಿಯನ್ನು ಕಟ್ಟಿಸಿ ಆ ಒಂದು ಗರ್ಭಗುಡಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಪೂಜೆಯನ್ನು ಸಲ್ಲಿಸಿದ ಮೇಲೆ ಲಕ್ಷ್ಮಣಪ್ಪನವರಿಗೆ ಸಂತಾನ ಭಾಗ್ಯವಾಗ್ತದೆ. ಆಮೇಲೆ ದಿನಾಲು ಪ್ರತಿನಿತ್ಯ ಸುಮಾರು 25 ಕಿಲೋಮೀಟರ್ ಕಾಕಲವಾರದಿಂದ ಬಂದು ಅವರು ಇಲ್ಲಿ ಅರ್ಚಕರನ್ನ ಕರೆದುಕೊಂಡು ಬಂದು ಪೂಜೆಯನ್ನು ನೆರವೇರಿಸ್ತಾ ಇದ್ರು. ಆಗಿನ ಒಂದು ಕಾಲದಲ್ಲಿ 25 ಕಿಲೋಮೀಟರ್ ಅಂದ್ರೆ ಬಹಳ ದೂರ. ಈಗಂತೂ 25 ಕಿಲೋಮೀಟರ್ ಅಂದ್ರೆ ಒಂದು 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 30 ನಿಮಿಷ ಇಲ್ಲ 45 ನಿಮಿಷದಲ್ಲಿ ಬರ್ಬೋದು, ಒಂದು ತಾಸು ಅಂತ ತಿಳ್ಕೊಳ್ಳಿ, ಅಷ್ಟರಲ್ಲಿ ಬರ್ಬೋದು. ಆದರೆ 25 ಕಿಲೋಮೀಟರ್ ಆಗಿನ ಕಾಲದಲ್ಲಿ ಬರ್ಬೇಕಂದ್ರೆ ಬಹಳ ಒಂದು ದೂರ. ಆಗಿನ ಕಾಲದಲ್ಲಿ ಕುದುರೆಗಳ ಮೇಲೆ ಬಂದು ಅರ್ಚಕರು ಬಂದು ತೀರ್ಥ ಕೊಳದಲ್ಲಿ ನೀರು ತೆಗೆದುಕೊಂಡು ಆಮೇಲೆ ದೇವರಿಗೆ ಅರ್ಚನೆ ಮಾಡಿ ಪೂಜೆ ಮಾಡಿ ಮತ್ತೆ ಸಾಯಂಕಾಲ ಅವರು ತಮ್ಮ ಮನೆಗೆ ಹೋಗ್ತಾ ಇದ್ರು. ಈ ರೀತಿ ದಿನಾಲೂ ಮಾಡ್ತಾ ಇದ್ರು. ಆಮೇಲೆ ಸ್ವಲ್ಪ ದಿನಗಳ ನಂತರ ಮೊಘಲರ ಒಂದು ದಾಳಿ ಆಯ್ತು ಈ ಒಂದು ಭಾಗದ ಮೇಲೆ. ದಾಳಿ ಆದಾಗ ಅವ್ರದಂತೂ ನಿಮ್ಗೆಲ್ಲ ಗೊತ್ತೇ ಇದೆ ಯಾವ ರೀತಿ ಅಂತೇಳಿ, ಎಲ್ಲಿ ದನ ಕನಕ ಎಲ್ಲಿ ಸಿಗ್ತದೆ ಅಂತೇಳಿ ಹುಡುಕಾಡ್ತಾರೆ. ಆ ರೀತಿಯಾಗಿ ಎಲ್ಲ ಗರ್ಭಗುಡಿಯಲ್ಲಿ ಎಲ್ಲ ಹುಡುಕಾಡಿದ್ರು, ಎಲ್ಲ ಮಣ್ಣನ್ನು ಅಗೆದು ಅಲ್ಲಿ ಏನು ಸಿಗ್ಲಿಲ್ಲ. ಆಮೇಲೆ ಕೊನೆಗೆ ತಮ್ಮಲ್ಲಿರುವಂಥ ಆಯುಧಗಳಿಂದ ಆ ಒಂದು ಬಲಭೀಮಸೇನನ ಎರಡು ಕಾಲುಗಳು ಮತ್ತು ಎರಡು ಕೈಗಳನ್ನು ತುಂಡರಿಸಿ ಆ ಒಂದು ಭಾಗಗಳನ್ನು ತೀರ್ಥಕೊಳದಲ್ಲಿ ಹಾಕಿ ಅವರು ಮುಂದೆ ಅಲ್ಲಿಂದ ಹೋಗ್ತಾರೆ. ಆಮೇಲೆ ಮರುದಿನ ಅರ್ಚಕರು ಬಂದು ಆ ಒಂದು ದೃಶ್ಯವನ್ನು ಮರುದಿನ ಬೆಳಗ್ಗೆ ಬಂದು ನೋಡಿದಾಗ ಅಲ್ಲೆಲ್ಲ ರಕ್ತಮಯವಾಗಿರುವಂಥ ಒಂದು ತೀರ್ಥಕೊಳವನ್ನು ನೋಡಿ ಹೌಹಾರಿ ಅವರು ದಂಡನಾಯಕರನ್ನು ಕರೆದು ಈ ರೀತಿಯಾಗಿ ಈ ಎಲ್ಲ ಮೂರ್ತಿಯ ಕಾಲುಗಳು ಕೈಗಳು ಎಲ್ಲ ಕತ್ತರಿಸಿ ಹಾಕಿದ್ದಾರೆ ಅಂತೇಳಿ ಅವರಿಗೆ ತಿಳಿಸಿದಾಗ ಅವರು ಏನು ಮಾಡಬೇಕು, ಈ ರೀತಿಯಾಗಿದೆಯಲ್ಲ ಅನಾಹುತ ಅಂತೇಳಿ ಆಲೋಚನೆ ಮಾಡ್ತಿರ್ಬೇಕಾದ್ರೆ ಗರ್ಭಗುಡಿಯಲ್ಲಿ ಆ ಮೂರ್ತಿ ಧ್ವಂಸವಾಗಿರುವ ಕಾರಣ ಇನ್ನೊಂದು ಮೂರ್ತಿಯನ್ನು ಮಾಡಿಸ್ಬೇಕಂತೇಳಿ ಅವರು ನಿರ್ಣಯ ಮಾಡ್ತಾರೆ. ಆ ನಿರ್ಣಯ ಮಾಡುವಂಥ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದು ಮೂರ್ತಿಯನ್ನು, ಹನುಮಂತನ ಮೂರ್ತಿಯನ್ನು ಶಿಲ್ಪಿಗಳಿಂದ ಕೆತ್ತಿಸ್ತಾರೆ. ಆ ಗರ್ಭಗುಡಿಯಲ್ಲಿ ಎಷ್ಟು ಬೇಕಾಗುತ್ತೆ ಅಷ್ಟು ಆ ಮೂರ್ತಿಯನ್ನು ಕೆತ್ತಿಸ್ತಾರೆ. ಆ ಮೂರ್ತಿಯನ್ನ ಅವ್ರು ಹೋಗಿ ಗರ್ಭಗುಡಿಯಲ್ಲಿ ಇಡಬೇಕು ಅಂತೇಳಿ ಹೋದಾಗ ಅದು ಮೂರ್ತಿ ದೊಡ್ಡದಾಗಿ ಬೆಳೀತಾ ಹೋಗುತ್ತೆ. ಆ ಒಂದು ದೃಶ್ಯವನ್ನು ನೋಡಿ ಲಕ್ಷ್ಮಣಪ್ಪನವರಿಗೆ ಒಂದು ಏನ್ ಮಾಡಬೇಕು ಅನ್ನುವಂಥದ್ದು ತೋಚೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ, ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಏನಪ್ಪ ಈ ರೀತಿ ಆಯಿತು, ಯಾಕೆ ಈ ರೀತಿ ಆಗ್ತಾ ಇದೆ ಅಂತೇಳಿ ದೇವರನ್ನು ಕೇಳಿದಾಗ ಅವರು ಪ್ರತ್ಯಕ್ಷ ಕನಸಿನಲ್ಲಿ ಪ್ರತ್ಯಕ್ಷವಾಗಿ ಲಕ್ಷ್ಮಣಪ್ಪನವರಿಗೆ ಹೇಳ್ತಾರೆ, ನೀನು ಒಂದು ವೇಳೆ ನಿನ್ನ ಮಗನು ಎಲ್ಲಿಯಾದ್ರೂ ಕಳೆದೋದ್ರೆ ನಿನ್ನ ಮಗನನ್ನೇ ಹುಡುಕ್ತೀಯೋ ಅಥವಾ ಬೇರೆ ಯಾರಾದರೂ ನಿನ್ನ ಮಗನ ವಯಸ್ಸಿನಲ್ಲಿರುವಂಥ ಯಾರಾದರೂ ನಾವು ಹುಡುಗನನ್ನ ಕರ್ಕೊಂಬಂದು ನೀನು ಮನೆಯಲ್ಲಿ ಇಟ್ಕೊಳ್ತೀಯೋ ಕರ್ಕೊಂಬರ್ತೀಯೋ ಅಂತೇಳಿ ಕೇಳಿದಾಗ ಆಗ ಅವರು ಹೇಳ್ತಾರೆ, ಇಲ್ಲ ನನ್ನ ಮಗನನ್ನೇ ನಾನು ಕರ್ಕೊಂಡು ಹೋಗ್ತೀನಿ ಅಂತೇಳಿ ಹೇಳ್ತಾರೆ. ಅದಕ್ಕಾಗಿ ಹೇಳ್ತಾರೆ, ನನ್ನ ಎಲ್ಲ ಎರಡು ನನ್ನ ಅಂಗಗಳು ತೀರ್ಥಕೊಳದಲ್ಲಿವೆ, ನೀವು 41 ದಿನ ನೇಮ ನಿಷ್ಠೆಯಿಂದ ಪೂಜೆಯನ್ನು ಮಾಡಿದ್ರೆ ನನ್ನ ಎಲ್ಲ ಅಂಗಾಂಗಗಳು ನನಗೆ ನನ್ನ ಯಥಾಸ್ಥಿತಿಯಲ್ಲಿ ಬಂದು ನಾನು ಯಾವ ರೀತಿ ಮೊದಲು ಇದ್ದೇನೆ ಆ ರೀತಿಯಾಗಿ ನಿಮಗೆ ದರ್ಶನವನ್ನು ಕೊಡ್ತೀನಿ. 41 ದಿನಗಳ ಕಾಲ ನನ್ನ ಗರ್ಭಗುಡಿಯನ್ನು ಮುಚ್ಚಿ ನನ್ನ ಹಿಂದಿನ ಭಾಗದಲ್ಲಿ ನೀವು ಪೂಜಾ ಕಾರ್ಯವನ್ನು ಮಾಡಬೇಕು. 41 ದಿನಗಳ ಕಾಲ ಗರ್ಭಗುಡಿಯನ್ನು ತೆರೆಯಬಾರದು. ಅರ್ಚಕರು ಈ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ಊಟವನ್ನು ಮಾಡುವಂತಿಲ್ಲ. ಅವರು ಹಾಲು ಮತ್ತು ಅನ್ನವನ್ನು ಊಟ ಮಾಡಿ ಅವರು ಪೂಜೆಯನ್ನು ಮಾಡಬೇಕು. ಹಾಲು, ಅನ್ನ, ನೀರು ಮಾತ್ರ ಅವರು ಮುಟ್ಟಬೇಕು, ಬೇರೆ ಏನನ್ನು ಊಟ ಮಾಡಬಾರ್ದು. 41 ದಿನಗಳ ಆದಮೇಲೆ ನೀವು ತೆರೆದು ನೋಡ್ರಿ, ನಾನು ನಿಮಗೆ ಮೊದಲು ಯಾವ ರೀತಿ ಇದ್ದೇನೆ ಆ ರೀತಿಯಾಗಿ ದರ್ಶನವನ್ನು ಕೊಡ್ತೀನಿ ಅಂತೇಳಿ ಹೇಳಿದಾಗ ಅರ್ಚಕರು ಅದೇ ರೀತಿಯಾಗಿ ನೇಮ ನಿಷ್ಠೆಯಿಂದ ಪೂಜಾರ್ಚನೆಗಳನ್ನು ಮಾಡ್ತಾರೆ. ಹಿಂದೆ ಗರ್ಭಗುಡಿಯನ್ನು ಮುಚ್ಚಿ ಮಾಡಿದ ಮೇಲೆ ಅವರು ಅವರಿಗೆ ನೆನಪು ಹೋಗ್ತದೆ. 41 ದಿನ ಹೇಳಿದ್ರು ಅಥವಾ 60 ದಿನ ಹೇಳಿದ್ರು, 80 ದಿನ ಹೇಳಿದ್ರು ಅನ್ನುವಂಥದ್ದು ಅವರಿಗೆ ಒಂದು ಅನುಮಾನ ಬರುತ್ತೆ. ಅವಾಗ ಏನು ಮಾಡ್ತಾರೆ, ನೋಡೋಣ 40 ದಿನ ಆಯ್ತಲ್ಲ, ಗರ್ಭಗುಡಿಯನ್ನು ತೆರೆದು ನೋಡಿ ಆ ಒಂದು ದೇವರ ವಿಗ್ರಹವನ್ನು ನೋಡೋಣ, ಯಥಾಸ್ಥಿತಿಯಲ್ಲಿ ಇದೆಯೋ ಅಥವಾ ಇಲ್ಲ ಅಂತೇಳಿ ನೋಡೋಣ ಅಂತೇಳಿ ಅವರು ಗರ್ಭಗುಡಿಯನ್ನು 40 ದಿನಗಳಿಗೆ ತೆಗಿತಾರೆ. ಅವಾಗ ನೋಡಿದಾಗ ಆ ಯಥಾಸ್ಥಿತಿಯಲ್ಲಿ ಎಲ್ಲ ಕಾಲು ಕೈ ಎಲ್ಲ ಯಥಾಸ್ಥಿತಿಯಲ್ಲಿ ಇರುವುದನ್ನು ನೋಡಿ ಆಯಿತು ಎಲ್ಲ ಚೆನ್ನಾಗಿದೆ ಅಂತೇಳಿ ಗರ್ಭಗುಡಿಯನ್ನು ಮುಚ್ಚಿ ಆಮೇಲೆ ಮಹಾರಾಜರನ್ನ ಮತ್ತು ದಂಡಾಧಿಕಾರಿಗಳನ್ನು ಕರೆದು 41ನೇ ದಿನಕ್ಕೆ ಗರ್ಭಗುಡಿಯನ್ನು ತೆರೆದಾಗ ಆ ಎಲ್ಲ ಯಥಾಸ್ಥಾನದಲ್ಲಿದ್ದು, ಆದರೆ ಒಂದು ಮಾತ್ರ ಅನಾಹುತ ಆಗಿರುತ್ತೆ. ಏನಂದ್ರೆ ಅವರ ಒಂದು ಎದೆಯ ಭಾಗದಿಂದ ರಕ್ತ ಹರಿತಾ ಇರ್ತದೆ. ಯಾಕಂದ್ರೆ ಅವರು ಒಂದು ದಿನ ಮೊದಲು ಆ ಒಂದು ಗರ್ಭಗುಡಿಯನ್ನು ತೆರೆದ ಕಾರಣ ಇದೊಂದು ತಪ್ಪಾಗಿದೆ ಅಂತೇಳಿ ನಡೀತಾ. ಆಗ ಅರ್ಚಕರು ಆ ದೇವರಲ್ಲಿ ಬೇಡ್ಕೊಳ್ತಾರೆ, ಈ ರೀತಿ ಯಾಕಾಯ್ತು, ನನ್ನ ತಪ್ಪಿನಿಂದ ಆಗಿದೆ, ದಯವಿಟ್ಟು ಕ್ಷಮಿಸಬೇಕು ನೀವು, ನನ್ನಲ್ಲಿ ಕ್ಷಮೆ ಇರಲಿ ಅಂತೇಳಿ ಇದಕ್ಕೊಂದು ಉಪಾಯ ಹೇಳಿ ಏನು ಮಾಡಬೇಕು ಅಂತೇಳಿ ದೇವರಲ್ಲಿ ಕೇಳ್ಕೊಂಡಾಗ ಅವರು ಹೇಳ್ತಾರೆ, ನೀನು ನನ್ನ ಎದೆಯ ಭಾಗದಲ್ಲಿ ಶ್ರೀ ನರಸಿಂಹನ ಸಾಲಿಗ್ರಾಮವನ್ನು ಕೂಡಿಸಿ ಮತ್ತು ನನ್ನ ತೊಡೆಯ ಭಾಗದಲ್ಲಿ ವಾಸುದೇವನ ಮೂರ್ತಿಯನ್ನು ಕೂಡಿಸಿ ಅದು ಯಥಾಸ್ಥಿತಿಯಲ್ಲಿ ನಿಲ್ಲೋಗುತ್ತದೆ ಮತ್ತು ನಿಮಗೆ ನಾನು ನನ್ನ ಎರಡನೇ ಅವತಾರವಾದ ಬಲಭೀಮಸೇನನ ಒಂದು ಅವತಾರದಲ್ಲಿ ನಾನು ನಿಮಗೆ ದರ್ಶನವನ್ನು ಕೊಡ್ತೇನೆ. ನೀವೆಲ್ಲರೂ ನನ್ನನ್ನು ಬಲಭೀಮಸೇನನ ರೂಪದಲ್ಲಿ ನಿಮ್ಮ ಮನಸ್ಸಿನಲ್ಲಿರುವಂಥ ಬೇಡಿಕೆಗಳನ್ನು ಬೇಡ್ಕೊಳ್ಳಿ, ನಾನು ಈಡೇರಿಸ್ತೇನೆ, ನಿಮ್ಮ ದರ್ಶನವನ್ನು ಕೊಡ್ತೇನೆ ಬಲಭೀಮಸೇನನ ಅವತಾರದಲ್ಲಿ ಅಂತ ಹೇಳ್ತಾ ಅಲ್ಲಿನಿಂದ ಇಲ್ಲಿಯವರೆಗೆ ಅದೇ ರೀತಿಯಾಗಿ ಈ ಒಂದು ರಥೋತ್ಸವ, ಜಾತ್ರೆ, ಪಲ್ಲಕ್ಕಿ ಉತ್ಸವ ಇವೆಲ್ಲ ಜರುಗುತ್ತಾ ಬಂದಿದೆ. ಇಲ್ಲಿವರೆಗೆ ಯಶಸ್ವಿಯಾಗಿ ಈ ಎಲ್ಲ ಕೈಂಕರ್ಯಗಳನ್ನು ಶ್ರೀ ಬಲಭೀಮಸೇನನು ಪಡೆಯುತ್ತಿದ್ದಾನೆ. ಎಲ್ಲ ಭಕ್ತಾದಿಗಳು ಅವರ ದರ್ಶನವನ್ನು ಪಡೆಯುತ್ತಿದ್ದಾರೆ. ಅವರು ಸ್ವಯಂಭೂವಾಗಿ ಇಲ್ಲಿ ನೆಲೆಸಿ ಈ ಒಂದು ಭಾಗಕ್ಕೆ ಅವರು ನಡೆದಾಡುವ ದೇವರು, ಮನೆ ಮನೆಯ ದೇವರು ಅಂತೇಳಿ ನಾನು ಹೇಳಲು ಇಚ್ಛೆ ಪಡ್ತೇನೆ ಫ್ರೆಂಡ್ಸ್. ಈ ಒಂದು ವೃತ್ತಾಂತ ಸ್ಕಂದ ಪುರಾಣದಿಂದ ನಾವು ಸ್ಕಂದ ಪುರಾಣದಲ್ಲಿ ಈ ಒಂದು ಕಥೆಯನ್ನು ನಾವು ನೋಡಬಹುದು. ಹಿಂದಿನ ಕಥೆಯನ್ನು ಈಗ 300 ವರ್ಷಗಳ ಹಿಂದಿನ ಇತಿಹಾಸವನ್ನು ನಾವು ಇತಿಹಾಸದಲ್ಲಿ ನಮಗೆ ಸಿಗುತ್ತದೆ ಇದನ್ನು ನೋಡಲಿಕ್ಕೆ. ಈಗ ಈ ರೀತಿಯಾಗಿ ಇನ್ನು ಹಲವಾರು ವಿಡಿಯೋಗಳನ್ನು ನಾನು ಮಾಡ್ತೇನೆ. ನನಗೆ ಈ ರೀತಿಯಾದ ವಿಡಿಯೋಗಳು ಇನ್ನೂ ಹೆಚ್ಚಾಗಿ ಮಾಡಲು ನೀವು ಪ್ರೋತ್ಸಾಹ ಕೊಡಬೇಕು. ನೀವು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. ಏನಾದರೂ ತಪ್ಪುಗಳಾದರೆ ತಿದ್ದಿ ಹೇಳ್ರಿ. ನಾನು ಈಗ ಈಗ ಮಾತ್ರ ಯೂಟ್ಯೂಬನ್ನು ಪ್ರಾರಂಭ ಮಾಡಿದ್ದೇನೆ. ಧನ್ಯವಾದಗಳು ಫ್ರೆಂಡ್ಸ್.